ಸೂಪರ್ವೈಸರ್ನ ಒಬ್ರನ್ನ ನಿಮ್ಮ ಫಾರ್ಮ್ಗೆ ಅಂತಲೇ ಬಿಡ್ತಾರೆ. ಸೊ ಅವರು ಮ್ಯಾನೇಜ್ ಮಾಡ್ತಾ ಹೋಗ್ತಾರೆ. ಸೊ ಅವ್ರದ್ದು ಕಾರ್ಯವೈಖರಿ ನನಗೆ ತುಂಬ ಇಷ್ಟ ಆಯಿತು. ಹೇಗೆ ಅಂದರೆ, ಮೊಟ್ಟ ಮೊದಲು ಏನು ಮಾಡ್ತಾರೆ ಅಂದರೆ ಅವರು ಬೇಲಿ ಹಾಕ್ತಾರೆ. ನನಗೆ ರೈತನಾಗಬೇಕಂತ ಆಸೆ ಇದೆ, ಬಟ್ ಆದರೆ ನನಗೆ ಫುಲ್ ಟೈಮಲ್ಲಿ ಹೋಗೋಕ್ಕಾಗ್ತಾಯಿಲ್ಲ, ಯಾವುದೇ ಕಾರಣಕ್ಕೆ ಇರ್ಬೋದು. ಆದರೆ ನನಗೆ ಗೊತ್ತಿದೆ ಹೆಂಗೆ ಮಾಡಬೇಕು ಅಂತ, ಬಟ್ ನನಗೆ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಅನಿವಾಸಿ ರೈತರು ಅಲ್ವಾ. ಒಂದು ಮೂರು ಜನ ಆಳು ಬಂದರು, ಏನೋ ಕೆಲಸ ನಡೀತಿದೆ. ಆ ಕೆಲಸ ನಡೀತಿರುವಾಗ ಅವರೊಬ್ಬ ಸೂಪರ್ವೈಸರ್ ಅಲ್ಲೇ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ನಾನು ಈ ಟೈಮಿಗೆ ಬಂದೆ ಅಂತ ಒಂದು ಫೋಟೋ ಕಳಿಸ್ತಾರೆ. ಒಂದು ಗ್ರೂಪ್ ಇರುತ್ತೆ, ಆ ಫೋಟೋ ಕಳಿಸ್ತಾರೆ. ಫೋಟೋದಲ್ಲಿ ಒಂದು ಡೇಟು, ಟೈಮು, ಕೋಆರ್ಡಿನೇಟ್ಸ್ ಇರುತ್ತೆ. ಅಂದರೆ ಸೊ ಆವಾಗ ಆ ಸೂಪರ್ವೈಸರು ನನಗೆ ಇಷ್ಟು ಇಂಪ್ರೆಸ್ ಆಗಿಬಿಡ್ತು ಒಂದೇ ಮೊದಲನೇ ದಿನನೇ. ಅಂದರೆ ಅವರು ಒಂಬತ್ತುವರೆ ಹತ್ತರವರೆಗೂ ಅಲ್ಲೇ ಇದ್ದು ಅದನ್ನು ನೋಡಿಕೊಂಡು ವಾಪಸ್ ಅದನ್ನ ಮತ್ತೆ ಒಳಗೆ ಹಾಕಿ ನೀರು ಬರುತ್ತಾ ಇಲ್ಲ ಅಂತ ನಾನು ವೀಡಿಯೋ ಕಳಿಸಿ ರಾತ್ರಿ. ಸೊ ಇದು ನಿಮಗೆ ಅಮೇಝಿಂಗ್ ಅನಿಸುತ್ತೆ, ಅಂದರೆ ಒಂಥರ ಅದ್ಭುತ. ಇದು ಈಗಿನ ಕಾಲದಲ್ಲಿ ದುಡ್ಡು ಕೊಟ್ಟರು ಕೂಡ ಈ ಥರ ಯಾರೂ ಪ್ರಾಮಾಣಿಕತೆಯಿಂದ ಮಾಡಲ್ಲ ಅಂತ ನನಗೆ ಅನ್ನಿಸ್ತು. ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಈಗ ಒಂದು ಸನ್ನಿವೇಶ ತಗೊಳ್ಳೋಣ. ನೀವು ಬೆಂಗಳೂರಲ್ಲಿದ್ದೀರಾ ಅಥವಾ ನೀವು ಯಾವುದೋ ಒಂದು ಕೆಲಸದಲ್ಲಿದ್ದೀರಾ, ನಿಮ್ಮ ಒಂದು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ದೂರನೋ ಎರಡುನೂರು ಕಿಲೋಮೀಟರ್ ದೂರನೋ ನಿಮ್ಮದೊಂದು ಜಮೀನಿದೆ. ಆ ಜಮೀನನ್ನು ನೋಡ್ಕೊಳ್ಳೋಕೆ ನಿಮ್ಗೆ ಆಗ್ತಾಯಿಲ್ಲ. ಈಗೇನು ಮಾಡ್ತೀರಾ ನೀವು? ಯಾವುದೋ ಒಂದು ಲೋಕಲ್ ಒಬ್ಬರ ಸ್ಥಳೀಯರನ್ನೊಬ್ಬರನ್ನ ನೇಮಿಸ್ತೀರಾ ಅದಕ್ಕೆ. ಆದರೆ ಅಲ್ಲಿ ಒಂದು ಪ್ರಾಮಾಣಿಕತೆ ಇರೋದಿಲ್ಲ. ಅಲ್ಲಿ ಯಾರೋ ಒಬ್ಬರು ಅವರು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅಥವಾ ನಿಮಗೇನೋ ಸುಳ್ಳು ಹೇಳ್ಬೋದು, ಅಥವಾ ನಿಮ್ಮ ಕಡೆ ಬರೀ ದುಡ್ಡು ಹಾಕ್ಸ್ಬೋದು, ಅಥವಾ ನಿಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಕ್ಕಿಲ್ಲ. ಈ ಥರ ಒಂದು ಸಿಚುವೇಷನ್ ಇದ್ದಾಗ ಪ್ರಾಮಾಣಿಕವಾಗಿ ಒಬ್ಬರು ಪ್ರೊಫೆಷ್ನಲ್ ಆಗಿ ನಮ್ಮ ತೋಟವನ್ನು ನೋಡ್ಕೊಳ್ಳೋರು ಯಾರಾದರೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತಲ್ವ? ಸೊ ಆ ಥರ ಒಂದು ಸಂಸ್ಥೆ ಇದೆ, ಅಂದರೆ Farm Management ಅಥವಾ ಕೃಷಿ ಒಂದು ನಿರ್ವಹಣೆ, ನಿಮ್ಮ ತೋಟದ ನಿರ್ವಹಣೆ ಮಾಡ್ಕೊಳ್ಳೋಂಥ ಒಂದು ಸಂಸ್ಥೆ ಇದೆ, ಅದೇ ಕೃಷಿಗ್ರಾಮ್ ಅಂತ. ಅದ್ರ ಬಗ್ಗೆ ಮಾತಾಡೋಣ ಅಂತ ಇಲ್ಲಿ ನಾನು ಇವತ್ತು ಬಂದಿದ್ದೀನಿ. ಸೊ ಇದನ್ನು ಯಾರೋ ಹೇಳಿದರು ಅಥವಾ ಯಾರ್ದೋ ತೋಟದಲ್ಲಿ ನೋಡಿದ್ದು ಅಲ್ಲ, ಇದು ನಾನೇ ಅನುಭವಿಸಿ, ಅಂದರೆ ಒಂದು ವರ್ಷ ಅವರಿಗೆ ನಾನು ನನ್ನ ತೋಟವನ್ನು ವಹಿಸಿಕೊಟ್ಟಿದ್ದೀನಿ. ಅಂದರೆ ನಾನು ಅದೇ ಸಮಸ್ಯೆಯಿಂದ ಬಳಲ್ತಾ ಇದ್ದೆ. ಯಾಕೆಂದರೆ ನನಗೆ ಬೆಂಗಳೂರು ಪೂರ್ತಿಯಾಗಿ ಬಿಟ್ಟು ಹೋಗೋಕ್ಕಾಗಲ್ಲ, ನಂದಿಲ್ಲಿ Hydroponics ತರಬೇತಿಗಳಿರ್ತವೆ ಅಥವಾ ನನ್ನ ಕೆಲವೊಂದಿಷ್ಟು ಕಮಿಟ್ಮೆಂಟ್ಸ್ಗಳಿದ್ದಾವೆ. ಸೊ ನನಗೆ ಬಿಟ್ಟು ಹೋಗೋಕ್ಕಾಗಲ್ಲ. ಅವಾಗ ನನ್ನ ಹೊಲದಲ್ಲಿ, ನನ್ನ ಇಲ್ಲಿಂದ ಒಂದು ಮುನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ, ಆ ಹೊಲದಲ್ಲಿ ನನಗೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನೇನು ಮಾಡ್ತಿದ್ದೆ, ಏನೋ ಒಂದನ್ನು ಅಲ್ಲಿ ಇಂಪ್ಲಿಮೆಂಟ್ ಮಾಡಿ ಬರ್ತಿದ್ದೆ. ಯಾಕೆ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಬಟ್ ನಾನು ಮಾಡಿದ್ದೆಲ್ಲ ಅಲ್ಲಿ ಹೊಳೆಯಲ್ಲಿ ಹುಣಸೆಹಣ್ಣು ತೊಳ್ದಂಗೆ ಆಗ್ತಿತ್ತು. <laughs> ಸೊ ಅಲ್ಲಿ ಯಾರೋ ಒಬ್ಬರು ಅದನ್ನು ಧ್ವಂಸ ಮಾಡೋರು, ಇಲ್ಲ ದನ ಬಿಟ್ಬಿಡೋರು, ಅಥವಾ ನಾನು ಮಾಡೋದನ್ನು ಇದೇನು ಮಾಡ್ತಿದ್ದೀರಾ ಅನ್ನೋರು. ಸೊ ಹೀಗಾಗಿ ನನಗೆ ಅವೆಲ್ಲ ಅಡಚಣೆಗಳಿಂದ ಕಾರಣದಿಂದ ನಮ್ಮ ಒಬ್ಬರು ಹಿರಿಯ ಸ್ನೇಹಿತರಿದ್ದಾರೆ, ಎಸ್ ಆರ್ ಹೆಗಡೆ ಸರ್ ಅಂತ, ಅವರು ನಮಗೆ ಹೇಳಿದರು, ನಮ್ಮ ತೋಟ ಒಬ್ಬರು ನೋಡ್ಕೋತಿದ್ದಾರೆ ಕೃಷಿಗ್ರಾಮ್ ಅಂತ, ಅವ್ರಿಗೆ ಕೊಟ್ಬಿಡಿ ಅಂತ. ಸೊ ನೋಡೋಣ ಏನು ಏನಿದು ಅಂತ ಅವ್ರನ್ನ ಕರೆದೆ. ಗಣಪತಿ ಹೆಗಡೆ ಅಂತ ಇದ್ದಾರೆ, ಗಣೇಶ್ ಹೆಗಡೆ ಅದರದ ಮುಖ್ಯಸ್ಥರು. ಆಮೇಲೆ ಗಣಪತಿ ಹೆಗಡೆ ಅನ್ನೋರು ಬಂದರು ನನ್ನ ಜಮೀನು ನೋಡೋಕ್ಕೆ. ಬಂದು ಅವರು ಪರಿಶೀಲಿಸಿ ಹೇಳಿದರು, ಇಲ್ಲ ಸರ್ ನಾವು ತೋಟ ಮಾಡ್ತೀವಿ, ಇಷ್ಟಿಷ್ಟಾಗುತ್ತೆ ಅಂತ ಹೇಳಿದರು. ಅವ್ರದ್ದು ಹೆಂಗಿದೆ ಅಂದರೆ, ತಿಂಗಳಿಗಿಷ್ಟು ಅಂತ ಫೀಸ್ ತೊಗೋತಾರೆ. ಸೊ ಆ ಫೀಸ್ನಲ್ಲಿ ಆ ಸೂಪರ್ವೈಸರ್ನ ಒಬ್ರನ್ನ ನಿಮ್ಮ ಫಾರ್ಮ್ಗೆ ಅಂತಲೇ ಬಿಡ್ತಾರೆ. ಸೊ ಅವರು ಮ್ಯಾನೇಜ್ ಮಾಡ್ತಾ ಹೋಗ್ತಾರೆ. ಸೊ ಅವ್ರದ್ದು ಕಾರ್ಯವೈಖರಿ ನನಗೆ ತುಂಬ ಇಷ್ಟ ಆಯಿತು. ಹೇಗೆ ಅಂದರೆ, ಮೊಟ್ಟ ಮೊದಲು ಏನು ಮಾಡ್ತಾರೆ ಅಂದರೆ ಅವರು ಬೇಲಿ ಹಾಕ್ತಾರೆ. ಬೇಲಿ ಹಾಕಿದ್ರು ಅಂದರೆ ಯಾಕೆ ಬೇಲಿ ಹಾಕ್ತಾರೆ ಅಂದರೆ ಅವ್ರಿಗೆ ತಾವು ಕೆಲಸ ಮಾಡ್ತಿರುವಂಥ ಕಾರ್ಯವ್ಯಾಪ್ತಿ ಎಷ್ಟಿರಬೇಕು ಅಂತ ಗೊತ್ತಾಗಬೇಕಲ್ಲ. ಈಗ ಬೇಲಿ ಹಾಕಿಲ್ಲ ಅಂದರೆ ಯಾರ್ದೋ ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಆಮೇಲೆ ನಾವು ಇಲ್ದಾಗ ಅವ್ರು ಮಾಡಿದರೆ ಸಮಸ್ಯೆ ಆಗುತ್ತೆ. ಅದಕ್ಕೇನು ಮಾಡ್ತಾರೆ, ಫಸ್ಟ್ ಬೇಲಿ ಹಾಕ್ತಾರೆ. ಅಲ್ಲಿ ಗಡಿ ಅವ್ರಿಗೆ ಸಿಕ್ತಲ್ಲ. ಸೊ ಆಮೇಲೆ ಏನು ಮಾಡ್ತಾರೆ ಅಂದರೆ ನಿಮ್ಮ ತೋಟವನ್ನು ಬಿಲ್ಡ್ ಮಾಡುವಂಥ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ, ಪ್ರಕ್ರಿಯೆ, ತೋಟವನ್ನು ಬೆಳೆಸುವಂಥದ್ದು. ಆವಾಗ ಏನು ಮಾಡಬೇಕು, ಈಗ ನಮ್ಮ ತೋಟದಲ್ಲಿ ಒಂದು ಉದಾಹರಣೆಗೆ ಹೇಳ್ತೀನಿ. ಈಗ ಒಂದು ಅಡಿಕೆ ತೋಟ ಮಾಡಬೇಕು ಅಂತ ಇಟ್ಕೊಳ್ಳಿ. ಅಡಿಕೆ ತೋಟಕ್ಕೆ ಅದರದ್ದೇ ಆದಂಥ ಒಂದು ವಿಧಾನ ಇದೆ. ಸೊ ಒಂಬತ್ತು ಬೈ ಒಂಬತ್ತು ಅಥವಾ ಓನರ್ ಹೆಂಗೆ ಹೇಳ್ತಾರೋ ಆ ಥರದ್ದು ಒಂದು ಮೆಜರ್ಮೆಂಟ್ ಮಾಡಿಕೊಂಡು ಲೈನ್ ಔಟ್ ಅಂತ ಮಾಡ್ತಾರೆ. ಆ ಲೈನ್ ಔಟ್ ಮಾಡೋಕ್ಕಿಂತ ಮೊದಲು ಬೋರ್ ನೀರಲ್ಲಿ ನೀರಿದೆಯಾ ಅಂತ ನೋಡ್ತಾರೆ. ಸೊ ನನ್ನ ಕೇಸಲ್ಲಿ ಹಂಗಾಯಿತು. ಅಂದರೆ ನಮ್ಮದು ಬೋರ್ನಲ್ಲಿ ಒಂದು ಸಮಸ್ಯೆ ಇತ್ತು. ಅವ್ರೇನು ಹೇಳಿದರು, ಮೊದಲು ಬೋರನ್ನು ಸರಿ ಮಾಡ್ಕೊಂಬಿಡೋಣ ಅಂತ. ಸೊ ಈ ಥರದ್ದು ಒಂದು ಆ ಒಂದು ಜವಾಬ್ದಾರಿಯನ್ನು ತಗೋತಾರಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಈಗ ಅವ್ರಿಗೇನು ಸಂಬಂಧ ಇಲ್ಲಲ್ವ, ಈಗ ಬೋರ್ ಆಮೇಲೆ ಕೆಟ್ಟೋದ್ರೆ ಅವರು ಏನು ಮಾಡೋದು ಸರ್, ನಾವೇನು ಮಾಡೋದು ಅನ್ನಲಿಲ್ಲ ಅವರು. ಸೊ ಮೊದಲು ಅದನ್ನ ಫಿಕ್ಸ್ ಮಾಡೋಣ ಅಂಥೇಳಿ ಅವರೇ ಯಾರನ್ನೋ ಕರೆಸಿ ಅದನ್ನು ಎತ್ತಿಸಿಬಿಟ್ಟು, ಆಮೇಲೆ ನಾನು ಹೇಳಿದೆ ಇಲ್ಲಿ ಕಳ್ಳರು ತುಂಬ ಇದ್ದಾರೆ, ಸೊ ನೀನು ಅದನ್ನ ಪಂಪ್ಗಳನ್ನು ಹೊರಗಿಟ್ಬಿಟ್ರೆ ತೊಗೊಂಡು ಹೋಗ್ಬಿಡ್ತಾರೆ ಪಂಪನ್ನು ಅಂತ. ಸೊ ಆವಾಗ ಆ ಸೂಪರ್ವೈಸರು ನನಗೆ ಇಷ್ಟು ಇಂಪ್ರೆಸ್ ಆಗಿಬಿಡ್ತು ಒಂದೇ ಮೊದಲನೇ ದಿನನೇ. ಅಂದರೆ ಅವರು ಒಂಬತ್ತುವರೆ ಹತ್ತರವರೆಗೂ ಅಲ್ಲೇ ಇದ್ದು ಅದನ್ನು ನೋಡಿಕೊಂಡು ವಾಪಸ್ ಅದನ್ನ ಮತ್ತೆ ಒಳಗೆ ಹಾಕಿ ನೀರು ಬರುತ್ತಾ ಇಲ್ಲ ಅಂತ ನಾನು ವೀಡಿಯೋ ಕಳಿಸಿ ರಾತ್ರಿ. ಸೊ ಇದು ನಿಮಗೆ ಅಮೇಝಿಂಗ್ ಅನಿಸುತ್ತೆ, ಅಂದರೆ ಒಂಥರ ಅದ್ಭುತ. ಇದು ಈಗಿನ ಕಾಲದಲ್ಲಿ ದುಡ್ಡು ಕೊಟ್ಟರು ಕೂಡ ಈ ಥರ ಯಾರೂ ಪ್ರಾಮಾಣಿಕತೆಯಿಂದ ಮಾಡಲ್ಲ ಅಂತ ನನಗನ್ನಿಸ್ತು. ಅದು ಒಂಥರ ಲವ್ ಅಟ್ ಫಸ್ಟ್ ಸೈಟ್ ಆಗಿಬಿಡ್ತು ಅವ್ರ ಮೇಲೆ. <laughs> ಸೊ ನಾನು ಅಂದ್ಕೊಂಡೆ ಇವ್ರ ಜೊತೆ ಅಸೋಸಿಯೇಷನ್ ಮಾಡಿದ್ದು ಒಳ್ಳೇದಾಯಿತು ಅಂತ. ಸೊ ಆಮೇಲೆ ಏನು ಮಾಡಿದರು, ಆ ನೀರನ್ನು ಸರಿ ಮಾಡ್ಕೊಂಡ್ಮೇಲೆ ನನಗೊಂದು ಪಂಪ್ ಹೌಸ್ ಮಾಡಿ ಅಂತ ಹೇಳಿದೆ. ಯಾಕಂದರೆ ನಾನು ತುಂಬ ಥೆಫ್ಟ್ ಆಗ್ತಿತ್ತು, ನನ್ನ ನೀರನ್ನೆಲ್ಲ ಕದ್ಕೊಂಡು ಬಿಡೋರು ಅಥವಾ ನೀರನ್ನು ತೊಗೊಳ್ಳೋರು ತುಂಬ ಜನ. ಸೊ ನನಗೆ ಆ ಥರ ಬೇಕಾಗಿರಲಿಲ್ಲ. ಆಮೇಲೆ ನಾನು ಕ್ಯಾಮ್ರಾ ಹಾಕ್ಸಿದ್ದೆ. ಈ ಥರದ್ದು ಪ್ರತಿಯೊಂದನ್ನು ಅವರು ಅವ್ರದ್ದೇ ವೆಂಡರ್ಸನ್ನು ಕರೆಸ್ತಾರೆ. ಈಗೊಂದು ಇನ್ನೊಂದು ಕೆಲಸ ಆಗಬೇಕು ಅಂತ ಇಟ್ಕೊಳ್ಳಿ, ಒಂದು ಮೂರು ಜನ ಆಳು ಬಂದರು, ಏನೋ ಕೆಲಸ ನಡೀತಿದೆ. ಆ ಕೆಲಸ ನಡೀತಿರುವಾಗ ಅವರೊಬ್ಬ ಸೂಪರ್ವೈಸರ್ ಅಲ್ಲೇ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ನಾನು ಈ ಟೈಮಿಗೆ ಬಂದೆ ಅಂತ ಒಂದು ಫೋಟೋ ಕಳಿಸ್ತಾರೆ. ಒಂದು ಗ್ರೂಪ್ ಇರುತ್ತೆ, ಆ ಫೋಟೋ ಕಳಿಸ್ತಾರೆ. ಫೋಟೋದಲ್ಲಿ ಒಂದು ಡೇಟು, ಟೈಮು, ಕೋಆರ್ಡಿನೇಟ್ಸ್ ಇರುತ್ತೆ. ಅಂದರೆ ನಿಮ್ಮ ಹೊಲಕ್ಕೇ ಬಂದಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಾಂದರೆ ಅವ್ರು ಸುಮ್ಮನೆ ಎಲ್ಲೋ ಒಂದು ಕಡೆ ಬಂದು ಫೋಟೋ ತೆಗೆದು ಕಳಿಸಲ್ಲ. ಸೊ ಆಮೇಲೆ ಒಂದು ವೀಡಿಯೋ ಕಳಿಸ್ತಾರೆ, ಇಷ್ಟು ಪ್ರೋಗ್ರೆಸ್ ಆಯಿತು, ಇಷ್ಟು ಜನ ಬಂದಿದ್ದರು ಇವತ್ತು, ಇಷ್ಟು ಜನ ಆಳು ಬಂದಿದ್ದರು ಅಂತ ಬೆಳಗ್ಗೆ ಕಳಿಸ್ತಾರೆ. ಸಂಜೆ ಅವ್ರು ಹೋಗೋವಾಗ ಇಷ್ಟು ಜನ ಆಳು ಸಂಜೆವರೆಗೂ ಇದ್ದರು ಅಂತ ಫೋಟೋ ಫೋಟೋ ಕಳಿಸ್ತಾರೆ. ಸೊ ಆ ಆಳುಗಳಿಗೆ ಏನು ಖರ್ಚು ಮಾಡ್ತೀವಿ ಅಥವಾ ಗೊಬ್ಬರ ಹಾಕ್ತೀವೋ ಅಥವಾ ಲೈನ್ ಔಟ್ ಮಾಡ್ತೀವಿ, ಅದ್ರ ಖರ್ಚೆಲ್ಲನೂ ನಾವೇ ಕೊಡಬೇಕು. ಅದು ಅವರು ಅವ್ರಿಗೆ ಸಂಬಂಧ ಇಲ್ಲ. ಅವ್ರಿಗೆ ನಾವು ಮೇಂಟೆನೆನ್ಸ್ ಫೀಸ್ ಅಂತ ಕೊಡ್ತಾ ಇರ್ತೀವಿ ತಿಂಗಳಿಗೆ ಇಷ್ಟು ಅಂತ. ಅದು ಅವ್ರವ್ರ ಕೆಲಸದ ಮೇಲೆ ಹೋಗುತ್ತೆ. ಈಗ ನನ್ನ ಹೊಲಕ್ಕೆ ಬೇರೆ ಇರ್ಬೋದು, ಅಥವಾ ನನ್ನ ತೋಟಕ್ಕೆ, ಅಥವಾ ನೀವು ಎಷ್ಟು ಎಕರೆಗಳು ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ. ಅವರು ಒಂದು ಈ ಥರ ಒಂದು ಮುನ್ನೂರು ಎಕರೆಗಳನ್ನು ಮೇಂಟೈನ್ ಮಾಡ್ತಿದ್ದಾರಂತೆ ಈಗ ಸದ್ಯಕ್ಕೆ. ಸೊ ಆ ಥರದ ಒಂದು ಏನಂತಾರೆ ಅದಕ್ಕೆ, ಪ್ರೊಫೆಷ್ನಲ್ ಇದು ವೃತ್ತಿಪರತೆ ಅಂತ ಹೇಳ್ತಾರಲ್ಲ, ಅದು ಅವರಿಗೆ ಸಿದ್ಧಿಸಿದೆ. ಆಮೇಲೆ ಸೂಪರ್ವೈಸರ್ಸ್ ಕೂಡ ಸುಮ್ಮನೆ ಯಾರನ್ನೂ ತೊಗೊಳಲ್ಲ ಅವರು. ಈಗ ಯಾರೋ ಒಬ್ಬರನ್ನ ಕಳಿಸ್ಬಿಡಲ್ಲ ನಿಮ್ಮ ಹೊಲಕ್ಕೆ, ಅವರಿಗೆ ಟ್ರೈನಿಂಗ್ ಕೊಡ್ತಾರೆ. ಈಗ ಹೆಂಗೆ ಕಾರ್ಪೊರೇಟ್ ಲೈಫಲ್ಲಿ ನಾವು I ಟಿಯಲ್ಲೆಲ್ಲ ನೋಡ್ತೀವಲ್ಲ, ಆ ಥರ ಟ್ರೈನಿಂಗ್ ಕೊಡ್ತಾರೆ ಅವರು. ಕೆಲವೊಂದಿಷ್ಟು ಚೆಕ್ ಲಿಸ್ಟ್ ಇರುತ್ತೆ ಅವರಿಗೆ. ಆ ಹೊಲಕ್ಕೆ ಸೂಪರ್ವಿಷನ್ಗೆ ಅಂತ ಹೋದಾಗ ಏನೇನು ನೋಡಬೇಕು, ಬೇಲಿ ಸರಿ ಇದೆಯಾ, ಎಲ್ಲಾದರೂ ಕಳುವಾಗಿ ಆಗಿರೋ ಲಕ್ಷಣ ಇದೆಯಾ, ಗಿಡಗಳೇನಾದರೂ ಸತ್ತೋಗಿದೆಯಾ, ಇವೆಲ್ಲನೂ ನೋಡಿ ನಿಮ್ಗೆ ವರದಿ ಒಪ್ಪಿಸ್ತಾರೆ. ಆಮೇಲೆ ಅದನ್ನ ಡಿಜಿಟಲಾಗಿ ಮೇಂಟೈನ್ ಮಾಡ್ತಾರೆ. ಈಗ ಸುಮ್ಮನೆ ಅವ್ರು ನಿಮ್ಗೆ WhatsApp ಲ್ಲಿ ಕಳಿಸ್ಬಿಡಲ್ಲ, ಅಲ್ಲೊಂದು ಅವ್ರದ್ದೊಂದು ಸಿಸ್ಟಮ್ ಇದೆ, ಟಾಸ್ಕ್ಗಳನ್ನು ಮ್ಯಾನೇಜ್ ಮಾಡ್ತಾರೆ ಅವರು. ಮೇಲೆ ಒಂದು ಇಷ್ಟು ಇಷ್ಟು ಟಾಸ್ಕ್ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ, ಪ್ರಿಯಾರಿಟಿ ಸೆಟ್ ಮಾಡ್ತಾರೆ. ಓಕೆ, ನಾವೇನಾದರೂ ಏನೇನೋ ಸಣ್ಣ ಪುಟ್ಟ ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ ಅಥವಾ ಡಿಸಪಾಯಿಂಟ್ಮೆಂಟ್ ಇದ್ದರೆ ನಾವು ಹೇಳಿದಾಗ ಅದನ್ನು ಫಾಲೋ ಅಪ್ ಮಾಡಿ ಬಗೆಹರಿಸ್ತಾರೆ. ಸೊ ಇವೆಲ್ಲನೂ ಮಾಡ್ತಾ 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 ಒಂದು ಒಳ್ಳೆ ಪ್ರೋಗ್ರೆಸ್ ಕಾಣುತ್ತೆ ನಿಮ್ಮ ತೋಟ. ಯಾಕಂದರೆ ಈಗ ನಾವು ಅನಿವಾಸಿ ರೈತರು ಅಂತ ಹೇಳ್ತಾರೆ ನಮಗವರು. ಓಕೆ, ನನಗೆ ರೈತನಾಗಬೇಕಂತ ಆಸೆ ಇದೆ, ಬಟ್ ಆದರೆ ನನಗೆ ಫುಲ್ ಟೈಮಲ್ಲಿ ಹೋಗೋಕ್ಕಾಗ್ತಾಯಿಲ್ಲ, ಯಾವುದೇ ಕಾರಣಕ್ಕೆ ಇರ್ಬೋದು. ಆದರೆ ನನಗೆ ಗೊತ್ತಿದೆ ಹೆಂಗೆ ಮಾಡಬೇಕು ಅಂತ, ಬಟ್ ನನಗೆ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಅನಿವಾಸಿ ರೈತರು ಅಲ್ವಾ? ಅಥವಾ ನನಗೆ ಗೊತ್ತಿರಲಿಕ್ಕಿಲ್ಲದವರು ಅನಿವಾಸಿ ರೈತರು ಅನ್ಕೋಬೋದು. ಈಗ ನನಗೆ ಅಲ್ಲಿ ಇನ್ಕಮ್ ಇಲ್ಲದೇ ನಾನು ಅಲ್ಲಿ ಹೋಗಿರೋಕ್ಕಾಗಲ್ಲ ಅಲ್ವ? ಸೊ ಇನ್ಕಮ್ ಬರೋ ಬರೋ ಬರೋದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ, ಒಂದು ತೋಟ ಆಗಿ ಅದರಿಂದ ಒಂದು ಇನ್ಕಮ್ ಬರೋಕ್ಕೆ. ಸೊ ಅಲ್ಲಿವರೆಗೂ ಅವರು ಮೇಂಟೈನ್ ಮಾಡ್ತಾರೆ ಅದನ್ನ. ಈ ಎಲ್ಲಿವರೆಗೆ ಅಂದರೆ ಕೆಲವೊಂದು ಸಲ ನಾನು ಕೂಡ ಹೋಗ್ತಾ ಇರ್ತೀನಿ ಇಲ್ಲಿ ತೋಟಕ್ಕೆ, ನನಗೆ ಯಾಕೆ ನನಗೆ ಹೋಗಬೇಕು, ನಾನು ಅನುಭವಿಸ್ಬೇಕಲ್ಲ ನನ್ನ ತೋಟದ ಒಂದು ಪ್ರಕ್ರಿಯೆಯನ್ನು. ಆದರೆ ಅವರು ಎಷ್ಟೋ ಸಲ ಹೇಳ್ತಾರೆ, ಸರ್ ನೀವು ಯಾಕೆ ಬರ್ತೀರಾ, ನಾವು ಇದೀವಲ್ಲ ಅಂತ. ಸೊ ಅವರು ಅಷ್ಟು ನಂಬಿಕೊಂಡು ಎಷ್ಟೋ ಸಲ ಅವ್ರ ಮೇಲೇ ಬಿಟ್ಟು ನಾವು ಹೋಗ್ಬೋದು, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಇದು ಒಂದು ರಿವ್ಯೂ ಅಂತ ಅಂದ್ಕೊಳ್ಳಿ. ಅವರು ಆ್ಯಕ್ಚುಲಿ ಅವ್ರ ಜೊತೆಗೇ ಒಂದು ಗಣಪತಿ ಹೆಗಡೆ ಅಥವಾ ಗಣೇಶ್ ಹೆಗಡೆ ಅವ್ರ ಜೊತೆ ಒಂದು ನಾನು ಇಂಟರ್ವ್ಯೂ ಕೂಡ ಮಾಡೋನಿದ್ದೀನಿ. ಅವ್ರನ್ನ ಸುಮಾರು ಸಲ ಭೇಟಿಯಾಗಿದ್ದೀನಿ. ಅವರು ಎಷ್ಟೋ ಸಲ ನಮ್ಮ ಕೆಲವೊಂದಿಷ್ಟು ಸಮಸ್ಯೆಗಳಾದಾಗ ಅವರು ನಮಗೆ ಧೈರ್ಯ ತುಂಬ್ತಾರೆ. ಈಗ ಒಂದೇನೋ ಆಗಬಾರ್ದು ಆಗಿ ಹೋಗುತ್ತೆ ಅಂತ ಇಟ್ಕೊಳ್ಳಿ, ಯಾರೋ ಪಕ್ಕದವ್ರು ಏನೋ ಒಂದು ತೊಂದರೆ ಕೊಡ್ತಾರೆ, ಅವಾಗ ಅವರು ಧೃತಿಗೆಡಲ್ಲ ಅವರು. ನಾ ಸರ್ ನಾವು ಇದೀವಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತೀರ ಅಂತಾರೆ. ಸೊ ಯಾಕಂದರೆ ದೂರದಲ್ಲಿದೆ ಅಂತಂದಾಗ ನಮಗೆ ಭಯ ಆಗುತ್ತೆ ಅಲ್ವಾ, ಅಯ್ಯೋ ಇಷ್ಟೆಲ್ಲ ದುಡ್ಡು ಹಾಕಿದ್ದೀನಿ ಏನಾದರೂ ಆಗಿಬಿಟ್ರೆ ಅಂತ. ಸೊ ಅದಕ್ಕೆ ಅವರು ಒಂದು ಧೈರ್ಯ ತುಂಬ್ತಾರೆ. ಆಮೇಲೆ ನಮಗೂ ಕೂಡ ಅನಿಸುತ್ತೆ, ಓಕೆ ನಾನು ಏನೋ ಒಂದು ಸಮಸ್ಯೆ ಆದಾಗ ನಾನು ಫೋನ್ ಮಾಡಿ ಅಲ್ಲೊಂದು ಏನೋ C C T V camera ಕೂಡ ಹಾಕಿದ್ದೀವಿ ನಾವು, ಅದರಲ್ಲಿ ಏನೋ ಒಂದು ಕಾಣ್ತಾ ಇದೆ ನೋಡಿರಿ, ಅಲ್ಲಿ ಹೋಗಿ ನೋಡ್ಕೊಂಬರ್ರಿ ಸ್ವಲ್ಪ ಅಂದರೆ ಇಮಿಡಿಯೇಟ್ ಅವ್ರು ಸೂಪರ್ವೈಸರ್ನ ಕಳಿಸ್ತಾರೆ. ಅವೈಲಬಿಲಿಟಿ ಇದ್ದ ಪ್ರಕಾರ ಈಗ ಯಾವಾಗ ಬೇಕಾದಾಗ ಹೋಗೋಕ್ಕಾಗಲ್ಲ, ಅದಕ್ಕೂ ಅವ್ರದ್ದು ಒಂದು ಶೆಡ್ಯೂಲ್ ಇರುತ್ತೆ, ಅವರು ಯಾವುದೋ ಒಂದು ಬೇರೆ ಫಾರ್ಮ್ಗೆ ಹೋಗಿರ್ತಾರೆ, ಸೈಟ್ ವಿಸಿಟ್ ಇರುತ್ತೆ ಅವ್ರದ್ದು. ಸೊ ಬಟ್ ಇಲ್ಲಿವರೆಗೆ ನನಗೆ ಒಂದು ವರ್ಷ ಆಯಿತು ಆಲ್ಮೋಸ್ಟ್, ಲಾಸ್ಟ್ ಏಪ್ರಿಲಿಂದ ನಾನು ಶುರು ಮಾಡಿದ್ದೀನಿ ಅವ್ರ ಜೊತೆ ಒಡನಾಟ. ತುಂಬ ಒಳ್ಳೆಯ ಪ್ರಗತಿ ಇದೆ. ಆಮೇಲೆ ಸದ್ಯಕ್ಕೆ ಅವರು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಆ ಸೈಡ್ ಜಾಸ್ತಿ ಮಾಡ್ತಿದ್ದಾರೆ, ತೋಟಗಳನ್ನು ನೋಡ್ಕೊತಾ ಇದ್ದಾರೆ.
ಹಾಗಂತೇಳಿ ಬೆಂಗಳೂರಿಂದ ಆಮೇಲೆ ಈ ತುಮಕೂರು, ಸಿರಾ ಆ ಕಡೆನೂ ಸುಮಾರು ಜನ ನನ್ನ ಸ್ನೇಹಿತರು ಕೇಳ್ತಿದ್ದಾರೆ, ನಮ್ಮದು ತೋಟ ನೋಡ್ಕೊತಾರ ಅವರು ಅಂಥೇಳಿ, ಅಥವಾ ತೋಟ ನಮಗೆ ಡೆವಲಪ್ ಮಾಡಿಕೊಡ್ತಾರ ಅಂತ. ಅವರು ಮುಂದೆ ಆ ಥರದ ಯೋಚನೆಗಳಿದೆ ಅವ್ರ ಹತ್ರ. ಸೊ ಅವರ ಕಂಪ್ನಿ ಹೆಸರು ಏನಂದರೆ Krishigram Precision Farming ಅಂತ. ಸೊ ಅದು ತುಂಬ ಹಿಂದೆ ಅವರು ಎಸ್ಟಾಬ್ಲಿಷ್ ಮಾಡಿದ್ದಾರೆ ಆ ಕಂಪ್ನಿನ. ಈಗ ಒಂದು ಮುನ್ನೂರು ಎಕರೆಗಳ ಮೇಲೆ ಅವರು ಮೇಂಟೈನ್ ಮಾಡ್ತಾಯಿದ್ದಾರೆ. ಅವರ ಆಫೀಸು ಸಾಗರದಲ್ಲಿದೆ, ಆಮೇಲೆ ಸಿರ್ಸಿಲಿದೆ. ಅವರು ಫೋನಲ್ಲಿ ಯಾವಾಗಲೂ ಸಿಗ್ತಾರೆ. ಅವರ Phone ನಂಬರ್, WhatsApp number ಎಲ್ಲ ಕೊಟ್ಟಿದ್ದೀನಿ, ಅವ್ರದ್ದು Website ಕೂಡ ಕೊಟ್ಟಿದ್ದೀನಿ. ಸೊ ಅವ್ರನ್ನ ನೀವು ಮಾತಾಡಿಸಿ, ನಿಮ್ಮ ತೋಟನೂ ಏನಾದರೂ ಮೇಂಟೈನ್ ಮಾಡ್ತಾರಂತ ಕೇಳಿ, ಅವ್ರನ್ನ ಮತ್ತೆ ನಿಮ್ಮ ಮುಂದೆ ಕರ್ಕೊಂಡು ಬಂದು ನಾನು ಅವ್ರ ಇಂಟರ್ವ್ಯೂ ಕೂಡ ಮಾಡ್ತೀನಿ. ಇನ್ನೂ ಎಷ್ಟೋ ವಿಷಯಗಳನ್ನು ನಾನು ಹೇಳಿರಲಿಕ್ಕಿಲ್ಲ ಇದರಲ್ಲಿ, ತುಂಬ ವಿಷಯಗಳಿದೆ, ಅದನ್ನು ಒಂದೇ ವಿಡಿಯೋದಲ್ಲೆಲ್ಲ ಹೇಳೋದು ಬೇಡ ಅಂತ ಅನ್ನಿಸ್ತು. ಸೊ ಆಮೇಲೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ, ನಾನು ಅವರು ಸಿಕ್ಕಾಗ ಅವರೆದುರಿಗೆ ನಾನು ಕೇಳ್ತೀನಿ, ಆಮೇಲೆ ನಿಮಗೆ ಅದನ್ನ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.